ಮೊದಲ ಕೊನೆಯ.
ಈಗ ಗ್ರೇರಿ ಅವ್ರು ಮಾಡ್ತಿಲ್ಲ, ಅವ್ರೇನೋ ಮಂಜಣ್ಣ ಹಿಂದೆ ಉಳಿದ ಅಂತ ಅನ್- ಅನ್ಸುತ್ತಾ ನಿಮ್ಗೆ?
ಹೌದು, ಖಂಡಿತ.
ಖಂಡಿತ.
It's because ಅವ್ರ ಸ್ನೇಹ ಕೆಟ್ಟದು ಅಂತ ಹೇಳ್ತಾ ಇಲ್ಲ, ಬಟ್ ಅವರು ಸ್ನೇಹಕ್ಕೋಸ್ಕರನೇ ಗೇಮ್ ಆಡ್ತಾ ಇದಾರೆ ಅಂತ ಅನ್ಸ್ತಾ ಇದೆ.
ಓಕೆ
ಸೊ ಅದನ್ನ ಚೇಂಜ್ ಮಾಡ್ಕೊಬೇಕು ಅಂತ I feel.
ಓಕೆ ಚೇಂಜ್ ಮಾಡ್ಕೊಬೇಕು.
ಹಾ, ಮಂಜಣ್ಣ
ಓಕೆ, ಮಂಜಣ್ಣ ಯಾಕೆ ಇಷ್ಟನ ಮಂಜಣ್ಣ?
Because ಅವರು grey area king, So ಅದಕ್ಕೆ ಅವ್ರಂದ್ರೆ ಇಷ್ಟ.
Grey area king. ಇವಾಗ ಗ್ರೇ ಏರಿಯಾ ಮಾಡ್ತಿದ್ದಾರ ಇವಾಗ ಇವಾಗ ಈಗ ಫಿಫ್ಟಿ ಡೇಸ್
ಇತ್ತೀಚೆಗೆ ಮಾಡ್ತಾ ಇಲ್ಲ, ಬಟ್ ಇನಿಷಿಯಲಿ ಅವ್ರ ಗೇಮ್ ಸಖತ್ತಾಗಿತ್ತು.
Okay
And I am still hoping ಅವರೇ ಗೆಲ್ತಾರೆ ಅಂತ.
ಓಕೆ,
ಬಟ್ ಕಾಂಪಿಟೇಷನ್ ಟಫ್ ಆಗ್ತಾ ಇರೋದ್ರಿಂದ ಹೇಳಕ್ಕಾಗಲ್ಲ.
ಇವಾಗ ಇಷ್ಟ ಆಯ್ತು ನಿಮ್ ಕ್ಲಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ನಮ್ಮ ಹನುಮಂತು.
ಹನುಮಂತ ಇಷ್ಟ.
ಹಾ, ಹನುಮಂತು.
ನಿಮ್ಗೆ ಯಾರು ಇಷ್ಟ ಆಯ್ತಾರೆ?
ಚೈತ್ರಾ ಕುಂದಾಪುರ್.
ಚೈತ್ರ ಕುಂದಾಪುರ. ಅಣ್ಣ ನಿಮ್ಗೆ?
ತ್ರಿವಿಕ್ರಮ.
ತ್ರಿವಿಕ್ರಮ್.
ನಮ್ಗೆ ಯಾರು ಇಲ್ರಿ.
ಯಾರು ಇಲ್ಲ.
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್.
ಹಳ್ಳಿನವ ಬಂದು ಸಿಟಿ ಒಳಗೆ ಬಂದಿದ್ದಾನೆ.
ಓಕೆ
ಆ ಸಿಟಿದ ಏನ್ ನಾಲೆಜ್ ಐತೆ ಅವನಿಗೆ ಬರ್ಲಾತಿದೆ.
ಓಕೆ, ಇವಾಗ ಹನುಮಂತ್, ಇವಾಗ ಯಾರು ಗೆಲ್ಬೇಕು ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಹನುಮಂತ್ ಗೆಲ್ಬೇಕು.
ಹನುಮಂತನೇ ಗೆಲ್ಬೇಕು.
ಹಾ, ಗೆಲ್ಬೇಕು.
ಯಾಕೆ ಗೆಲ್ಬೇಕು ಹನುಮಂತನೇ?
ಹನುಮಂತನ ಯಾಕೆ ಗೆಲ್ಬೇಕಂದ್ರೆ ಅವ ಸಿಟಿ ಒಳಗೆ ಈಗ ಬಂದಾನ.
ಓಕೆ,
ಹಾ.
ಹಾ, ಟಫ್, ಎಲ್ಲಾರು ಟಫ್ ಇದ್ದಾನೆ.
ಟಫ್ ಎಲ್ಲರಿಗೂ ಟಫ್ ಆಗಿದೆ. ಹಾ, ಟಫ್, ತಲೆ ಹುಷಾರಿದೆ ಅವನಿಗೆ.
ತಲೆ ಹುಷಾರು.
ಸೆಕೆಂಡ್ ತ್ರಿವಿಕ್ರಮ್, ಮೂರನೇದು Rajath.
Second Trivikram, Rajath. Okay okay, Rajath ಎಂಟ್ರಿಯಿಂದ ಇವಾಗ ಹಾ ಇವಾಗ ತ್ರಿವಿಕ್ರಮ್ ಡಲ್ ಆದ್ನ?
ಇಲ್ಲ.
ಡಲ್ ಆಗಿಲ್ಲ, ಡಲ್ ಆಗಿಲ್ಲ, ಇಲ್ಲ, ಡಲ್ ಆಗಿಲ್ಲ, ಡಲ್ ಆಗವನೆ.
ನೋ. ಇಲ್ಲ. ಇಲ್ಲ. ಡಲ್ ಆಗವ್ರು ಆಗವ್ರು.
ಹೆಂಗ್ ಡಲ್ ಆಗವನೆ ಅಂತೀರ?
ಭವ್ಯನ್ ಜೊತೆ ಜಾಸ್ತಿ ಇದಾರೆ, ಆಮೇಲೆ ಆಟದ ಗಮನ ಅಷ್ಟೇನಿಲ್ಲ.
ಹಾ, ಆಟ ಗಮನ ಸ್ವಲ್ಪ ಕಡಿಮೆ ಮಾಡಿದ್ರಲ್ಲ, ಹಾ ಅಲ್ವಾ?
ಹೌದು, ಭವ್ಯನ್ ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಇಲ್ಲ, ಅವ್ರ ಆಟ ಅವ್ರ ಆಟ ಇದೆ.
ಯಾರು ಡಲ್ ಆಗಿದ್ದಾನ ಹೆಂಗೆ? ಇನ್ನ ಡಲ್ ಆಗಿಲ್ಲ, ಹೋರಾಟ ಅವ್ರು ಆಡ್ತಿದ್ದಾರೆ. ಓಕೆ, ಇವಾಗ ಧನರಾಜು ಮತ್ತೆ ಇವ್ರದ್ದು ಧನರಾಜು ಮತ್ತೆ ಹನುಮಂತರ ಫ್ರೆಂಡ್ಶಿಪ್ ಇದೆಯಲ್ಲ, ಫೇಕ್ ಅನ್ಸುತ್ತಾ ರಿಯಲ್ ಅನ್ಸುತ್ತಾ?
Real.
Real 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 real.
Real. Real. Real. Real. Real.
Okay, ಹೊರಗಡೆ ಬಂದ್ರೆ ಧನರಾಜು ಮತ್ತೆ ಅವ್ರದ್ದು ಇವಾಗ ಹನುಮಂತ ಫ್ರೆಂಡ್ಶಿಪ್ ಹಂಗೆ ಇರುತ್ತಾ ಅನ್ಸುತ್ತಾ ಹೆಂಗೆ?
ಇರುತ್ತೆ ಅನ್ಸುತ್ತೆ.
ಇರುತ್ತೆ.
Fifty fifty.
Fifty fifty ಇರುತ್ತೆ, ಇರುತ್ತೆ.
ಹ್ಮ್ ಇರುತ್ತೆ. ಇರುತ್ತೆ. Fifty fifty.
Fifty fifty.
Like ಅವರಿಬ್ರು ಕಂಟಿನ್ಯೂಸ್ ಆಗಿ ಮೀಟ್ ಆಗಲ್ವಲ್ಲ, ಅದಕ್ಕೆ ಅದಕ್ಕೋಸ್ಕರ ಅವ್ರು ಫಿಫ್ಟಿ ಫಿಫ್ಟಿ.
ಹಾ, ಓಕೆ, Fifty fifty.
ಹ್ಮ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಟಾಪ್ ಫೈವ್ಗೆ ಯಾರು ಬರ್ಬೋದು ನಿಮ್ ಪ್ರಕಾರ ಗ್ರ್ಯಾಂಡ್ ಫಿನಾಲೆಗೆ?
Top five Rajath for sure. Rajath ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
Rajat. Okay
Rajat, Trivikram ಆಡ್ತಿದ್ದಾರೆ, ಭವ್ಯ ಗೌಡ ಕಲರ್ಸ್ ಚಾನಲ್ ಅವರು ಬಂದ್ಬಿಡ್ತಾರೆ ಫಿನಾಲೆಗೆ, ಮಂಜಣ್ಣ ಖಂಡಿತ ಬರ್ತಾರೆ ಫಿನಾಲೆಗೆ, ಅಂಡ್ ಇನ್ನೊಬ್ರು ಗೌತಮಿ I guess.
ಓಕೆ ಓಕೆ, Gautami ಅವರು.
So yeah, ನನ್ಗೆ ಪರ್ಸನಲಿ ಮಂಜಣ್ಣ ಗೆಲ್ಬೇಕು, ಬಟ್ ನಾನ್ ನೋಡೋದಾದ್ರೆ ರಜತ್ ಗೆಲ್ತಾರೆ ಅಂತ ಅನ್ಸುತ್ತೆ.
okay, ಯಾರು ಗೆಲ್ಬೇಕು ನಿಮ್ಗೆ? ಓಕೆ,
I am very happy if Rajath ಗೆದ್ರು, ಅವರು ತುಂಬಾ ಚಂದ ಆಡ್ತಾ ಇದಾರೆ.
Rajat Rajat ಗೆದ್ರೆ
ಸೊ ಮಂಜಣ್ಣ ಗೆಲ್ಬೇಕು, ಬಟ್ ಗೆಲ್ಲೋದು ರಜತ್ ಅಂತ I Feel ಅಷ್ಟ.
Rajat. ಓಕೆ, ದೋಸ್ತಿ ಇವಾಗ ಹನುಮಂತ ಮತ್ತೆ ಧನರಾಜ್ ಅವ್ರ ದೋಸ್ತಿ ಇದೆಯಲ್ಲ, ಅವ್ರು ಇವಾಗ ರಿಯಲ್ ಅನ್ಸುತ್ತಾ ಫೇಕ್ ಅನ್ಸುತ್ತಾ ನಿಮ್ಗೆ?
ಹಾ ಬ್ರೋ, ರಿಯಲ್ ದೋಸ್ತಿ ಬ್ರೋ.
ರಿಯಲ್ ದೋಸ್ತಿನಾ?
ಹಾ, ರಿಯಲ್ ಮಾಡ್ತಿದ್ದಾರೆ.
ಹೌದಾ? ಹೆಂಗೆ ಒಂದು ಎಕ್ಸಾಂಪಲ್ ಕೊಡಿ ಅಂದ್ರೆ ಹೆಂಗ್ ಕೊಡ್ತೀರಾ?
ಎಕ್ಸಾಂಪಲ್ ಅಂದ್ರೆ ಏನಿಲ್ಲ ಬ್ರೋ, ಅವ್ರು ಮಾತಾಡೋದ್ರಲ್ಲಿ ಅಲ್ಲಿ ಎಲ್ಲೋ, ಬಟ್ ಈಗ ಅವರು ದೋಸ್ತಿ ಅಂತಂದು ಬೇರೆ ಟೈಮಲ್ಲಿ ಇರ್ತಾರೆ.
ಓಕೆ ಓಕೆ,
ಟಾಸ್ಕ್ ವಿಷ ವಿಚಾರ ಬಂದ್ರೆ ಅವ್ನ್ ಇವ್ನ್ ನಾಮಿನೇಟ್ ಮಾಡೋದ್ರಲ್ಲಿ ಅವ್ನ್ ಚೆನ್ನಾಗ್ ಆಡಿಲ್ಲ ಅಂತಂದು ಹೇಳೋದೇ ಹೇಳ್ತಾರೆ.
ಹಾ,
ಬಟ್ ಬೇರೆ ಟೈಮಲ್ಲಿ ಅವ್ರ ದೋಸ್ತಿ ಅಂತಂದು ಅವ್ರಿಗೆ ಇದ್ದೇ ಇದೆ.
ಹೌದಾ?
ಇವಾಗ ಇವಾಗ ಕಿಚ್ಚ ಸುದೀಪ್ ಅವರು ಇವಾಗ ನೆಕ್ಸ್ಟ್ ಸೀಸನ್ ಅವ್ರು ಹೋಸ್ಟ್ ಮಾಡ್ತಿಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಮಾಡ್ಬೇಕು ಅನ್ಸುತ್ತೆ.
ಮಾಡ್ಬೇಕು ಅನ್ಸುತ್ತೆ. ಹೇಳ್ಬಿಡಿ ಪಾಸ್ ಮಾಡಿ ಅಂತ. ಓಕೆ, ನಿಮ್ಗೆ?
ಅವ್ರು ಮಾಡ್ಬೇಕು ಇಲ್ಲ ಡಿ ಬಾಸ್ ಮಾಡ್ಬೇಕು ಅಷ್ಟೇ.
ಡಿ ಬಾಸ್ ಮಾಡ್ಬೇಕು.
ಅಷ್ಟೇ.
ಓಕೆ, ಡಿ ಬಾಸ್ ನಿಮ್ಗೆ ನಿಮ್ಗೆ ಯಾರು ಮಾಡ್ಬೇಕು?
ಮಾಡ್ಬೇಕು ಅಂತ.
ಮಾಡ್ಬೇಕು ಅನ್ಸುತ್ತೆ.
ಮಾಡ್ಬೇಕು.
ಮಾಡ್ಬೇಕು ಅನ್ಸುತ್ತೆ.
ಕಿಚ್ಚ ಸುದೀಪ್ ಅವರೇ ಮಾಡ್ಬೇಕು.
ಅವರೇ ಮಾಡ್ಬೇಕು, ಬೇರೆ ಇನ್ಯಾರು ಮಾಡೋದ್ ಬೇಡ ಅನ್ಸುತ್ತೆ.
ಬೇಡ, ಅವರೇ ಕಂಟಿನ್ಯೂ ಮಾಡ್ಬೇಕು.
ಅವರೇ ಕಂಟಿನ್ಯೂ ಮಾಡ್ಬೇಕು. ಆದ್ರೆ ಅವ್ರು ಕಂಟಿನ್ಯೂ ಮಾಡಲ್ಲ ಅಂತ ಹೇಳೋರಲ್ಲ.
ಬಟ್ ಅವ್ರಿದ್ರೆ ಚೆನ್ನಾಗಿರುತ್ತೆ.
ಅವ್ರಿದ್ರೆ ಚೆನ್ನಾಗಿರೋದು. ಫೇಕ್ ಫೇಕಾ? ಹೆಂಗ್ ಫೇಕು?
ಏ, ಅದ್ ಅವ್ರು ಮಾಡಿ ಅವ್ರು ಮಾಡ್ತಾರೆ ಅವರು.
ಅವರೇ ರಿಯಲ್ ಆಗಿ ಹೇಳೋದಿರಲ್ಲ. ಅವರೇ ಮಾಡ್ತಾರೆ.
ಅವ್ರ ಫ್ಯಾನ್ಸ್ಗೋಸ್ಕರ ಅಟ್ಲೀಸ್ಟ್ ಮಾಡೇ ಮಾಡ್ತಾರೆ ಅವರು.
ಓಕೆ, ಫ್ಯಾನ್ಸ್ಗೋಸ್ಕರ ಅಲ್ಲಿ ಹೋಗಿ ಮಾಡೇ ಮಾಡೇ ಮಾಡ್ತಾರೆ.
ಹ್ಮ್, ಹೌದು.
ಓಕೆ, ಅಕಸ್ಮಾತ್ ಕಿಚ್ಚ ಸುದೀಪ್ ಮಾಡಲ್ಲ ಅನ್ಕೊಂಬಿಡಿ, ಯಾರು ಮಾಡ್ಬೋದು next season?
Darshan.
Darshan, D boss.
D boss.
ನಿಮ್ಗೆ ಯಾರು ಮಾಡ್ಬೇಕು?
ನನ್ಗ ಶಿವರಾಜ್.
ಹಾ, Shivaraj Kumar sir.
Shivaraj Kumar sir.
Okay, thank you.
Darshan.
ಹಾ, ದರ್ಶನ್,
ದರ್ಶನ್.
ಗಣೇಶ್.
ಗಣೇಶ್. ಓಕೆ, ಅವರೇ ಇರ್ಬೇಕು ನಿಮಗೆ.
ಇಲ್ಲ, ಯಾರು ಇಲ್ಲ, ಅವರೇ ಇದು ಚೆನ್ನಾಗಿದೆ.
ಸೂಪರ್ ನೀವು ಅಲ್ವಾ? ಈ- ಈ ವೀಕೆಂಡ್ ಅಲ್ಲಿ ಯಾರು ನಿಮ್ಗೆ ಯಾರು ಹೆಲ್ಮೆಟ್ ಹಾಕ್ಬೇಕು?
ಈ ವೀಕೆಂಡ್ ನೋಡಿಲ್ಲ ಬ್ರೋ.
ನೋಡಿಲ್ಲ ಅಲ್ಲ, ಯಾರು ಹೆಲ್ಮೆಟ್ ಹಾಕ್ಬೇಕು ನಿಮಗೆ?
ನಾಮಿನೇಷನ್ ಯಾರು ಆಗೋರು ನಮ್ಗೆ ಗೊತ್ತಿಲ್ಲ.
ನಾಮಿನೇಷನ್ ಯಾರಾಗಿರೋ ಗೊತ್ತಿಲ್ಲ. ಓಕೆ ಬ್ರೋ, ನಿಮ್ಗೆ ಯಾರು ಹೆಲ್ಮೆಟ್?
ಮೋಕ್ಷಿತ ಬ್ರೋ.
ಮೋಕ್ಷಿತ. ಯಾವ ಬ್ರೋ ಮೋಕ್ಷಿತನೇ ಹೋಗ್ಬೇಕು?
ಬ್ರೋ ಏನ್ ಮಾಡ್ತಿದಾರೆ ಬ್ರೋ, ಮನೆ ಒಳಗಡೆ ಇದ್ವಿ.
ಹೌದಾ?
ಹಾ.
ಮೋಕ್ಷಿತನೇ ಹೋಗ್ಬೇಕು ಅಂತೀರಾ?
ಹಾ, ಹೌದು.
ಓಕೆ, ಇವಾಗ ರಜತ್ ಅವರು ಚೈತ್ರಾಗಿ ಯಾವಾಗ ಕಾಲು ಎಳಿತಾ ಇರ್ತಾರಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾ, ಅದು ನೋಡಕ್ ಚೆನ್ನಾಗಿರತ್ತೆ ಬ್ರೋ, ಮಜಾ ಇರತ್ತೆ. ಅವ್ರು ಕೂಗಾಡೋದು, ಇವ್ರು ಕಾಮಿಡಿ ಮಾಡೋದೆಲ್ಲ ಚೆನ್ನಾಗಿರತ್ತೆ.
ಓಕೆ, ಭವ್ಯಾರ ತಂಗಿ ಬಂದಿದ್ರಲ್ಲ, ಒಂದ್ ನೋಡಿದ್ರ?
ಹಾ
ಭವ್ಯಾರ ತಂಗಿ ಅದ ಅವ್ರ ಭವ್ಯ ತ- ತಂಗಿನ ಅಕ್ಕನ ಬಂದಿದ್ರು, ಅದ್ ನೋಡ್ಬಿಟ್ಟು ನೀನ್ ಸಖತ್ತಾಗಿದ್ಯಾ ಅಂತ ಹೇಳ್ತಾರಲ್ಲ, ಅದೇನ್ ಅನ್ಸುತ್ತೆ?
ಹಾ ಬ್ರೋ, ಅದ್ ಮಾಮೂಲಿ, ನೀವು ಹೇಳ್ತೀರಾ, ನಾವು ಹೇಳ್ತೀವಿ, ಅದು ಏನಾಗಲ್ಲ.
ನಾವ್ ಹೇಳ್ತೀವಿ ಬ್ರೋ ಸುಮಾರು ಜನಕ್ಕೆ.
ಸುಮಾರು ಜನಕ್ಕೆ.
ಹೌದು ಬ್ರೋ, ಎಲ್ಲಿ ನೀವು ಹೇಳ್ತೀರ, ನಾವು ಹೇಳ್ತೀವಿ, ಎಲ್ಲಾರು ಹೇಳ್ತಾರೆ.
ಓಕೆ, ಎಲ್ಲಾರು ಹೇಳ್ತಾರೆ.
ಹಾ
ಓಕೆ, ಅವ್ರ ಇವ್ರು ರಜತ್ ಅವ್ರ ಹೆಂಡತಿ ಅವರು ಅವಾಗ ಲಾಸ್ಟಿಗೆ ಹೋಗ್ಬೇಕಾದ್ರೆ ಒಂದ್ ಬಾಯಿ ಅಂತ ಬಾಯಿ ಅಂತ ಹೇಳಿಲ್ಲ, ಯಾಕೆ ಅಂತ?
ಹ್ಮ್ ಬ್ರೋ, ಅದ್ ಅವ್ರವ್ರು ಮಾತಾಡಿದ್ರು ಅವ್ರ ಸಿಟ್ಟಿರ್ಬೋದು, ಅವ್ರದ್ದು ದೊಡ್ಡದಲ್ಲ.
ಫಸ್ಟ್ ವಿಷಯ ಕೇಳೋದ್ ಬೇಡ ಅಂತೀರಾ?
ಹೌದು.
Okay okay bro, thanks bro, thank you.
ಹಾ, thanks.
ಮಗ. Don't worry, don't worry, don't worry, don't worry, don't worry, don't worry.